ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಭಾವತೀರಯಾನ ಹಾಗೂ ಆರೋಹ ಫಿಲ್ಮ್ಸ್ ಕಡೆಯಿಂದ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಭಾವತೀರಯಾನ ಇನ್ನೇನು ರಿಲೀಸ್, ನಾಡಿದ್ದು ಶುಕ್ರವಾರ ರಿಲೀಸ್ ಆಗ್ತಾ ಇದೆ. ದಿನಗಳು ಎರಡೇ ದಿನಗಳು ಉಳಿದಿದೆ. ಹೊಸ ತಂಡ ಆಗಿರೋದ್ರಿಂದ ಎಲ್ಲ ಹೊಸ ತಂಡಕ್ಕಿರೋ ಸವಾಲುಗಳು ನಮಗಿದೆ, ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ತುರ್ತು ಪ್ರೆಸ್ ಮೀಟ್ನ ಇವತ್ತು ಕರೆದಿದ್ದೀವಿ. ನೀವು ಜನಗಳಿಗೆ ಮತ್ತು ನಮ್ಮ ನಡುವೆ ಬ್ರಿಡ್ಜ್ ಆಗಿ, ಸೇತುವೆ ಆಗಿ ಕೆಲಸ ಮಾಡೋದ್ರಿಂದ ಒಂದಷ್ಟು ವಿಚಾರಗಳನ್ನು ಜನರಿಗೆ ತಲುಪಿಸೋ ಕೆಲಸದಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ ಇರುತ್ತೆ. ಸೊ ನಿಮಗೆ ವಿಚಾರಗಳನ್ನು ತಿಳಿಸಿದ್ರೆ ಅದು ಜನಗಳಿಗೆ ಹೋಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿದ್ದೇವೆ. ಭಾವತೀರ ಯಾನ ನಾವು ತುಂಬ ಒಂದು 2-3 ವರ್ಷಗಳ ಕಠಿಣ ಪರಿಶ್ರಮದಿಂದ ಒಂದು ಸಣ್ಣ ಒಂದು ಪ್ರಾಜೆಕ್ಟ್ ಆಗಿ ಮಾಡಬೇಕಾಗಿ ಹೊರಟಿರೋ ವಿಚಾರನ ನಾವು ಇವತ್ತು ಒಂದು ಸಿನಿಮಾ ಆಗಿ ಮಾಡೋ ಥರ ಎಲ್ಲ ನಮ್ಮ ತಂಡ ಹಾಗೂ ನಮ್ಮ ಎಲ್ಲ ಸಪೋರ್ಟರ್ಸ್ ಸಹಾಯದಿಂದ ಇವತ್ತು ಇಲ್ಲಿ ನಾಡಿದ್ದು ರಿಲೀಸ್ವರೆಗೂ ಬಂದು ನಿಂತಿದ್ದೀವಿ. ನಮ್ಮ ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಲವ್ ಸ್ಟೋರಿ ಆದರೂ ಕೂಡ ಇಲ್ಲಿವರೆಗೆ ಕನ್ನಡದಲ್ಲಿ ಬರದೇ ಇರುವಂಥ ಒಂದು ಲವ್ ಸ್ಟೋರಿಯನ್ನು ನಾವು ತೋರ್ಸೋಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೀವಿ. ಅಂದರೆ ಲವ್ ಸ್ಟೋರಿ ಅಂದರೆ ಒಂದಷ್ಟು ಕ್ಲೈಮ್ಯಾಕ್ಸ್ಗಳು, ಒಂದು ಕಾಮನ್ ಕ್ಲೈಮ್ಯಾಕ್ಸ್ಗಳಿರುತ್ತೆ. ಏನೇ ಇದ್ರೂ ಕೊನೆ ಎಂಡ್ ಒಂದು ಎಲ್ಲರೂ ಒಂದಷ್ಟು ಸಿನಿಮಾಗಳಲ್ಲಿ ನಾವು ನೋಡಿದ ಅಂತ ಎಂಡಿಂಗೇ ಇರುತ್ತೆ. ಯಾಕಂದರೆ ಒಂದು ಪ್ರೀತಿ ಅನ್ನೋ ವಿಚಾರನೇ ಹಾಗೆ. ಅದು ಯಾವುದೇ ಪ್ರೀತಿ ಆಗಿರ್ಬೋದು, ತಾಯಿ ಮಗ ಪ್ರೀತಿ ಆಗಿರ್ಬೋದು, ತಂದೆ ತಾಯಿ ಅಥವಾ ಹುಡುಗ ಹುಡುಗಿ, ಯಾವುದೇ ಪ್ರೀತಿ ಆಗಿದ್ರು ಒಂದಷ್ಟು ಬೇಸಿಕ್ ವಿಚಾರಗಳು ಹಾಗೆ ಇರುತ್ತೆ. ಅದನ್ನೆಲ್ಲ ಇಟ್ಕೊಂಡು ಇನ್ನೇನು ಹೊಸದಾಗಿ ಏನಾದ್ರು ಮಾಡ್ಬೋದಾ ಅಂತ ನಾವು ಯೋಚನೆ ಮಾಡಿದಾಗ ನಮ್ಗೆ ಯಾವಾಗ ಆ ಕತೆ ನಮಗೆ ಪರ್ಸ್ನಲಿ ಇಷ್ಟ ಆಯಿತು, ಅದನ್ನು ಒಂದು ಹೊಸ ರೀತಿಯಲ್ಲಿ ಹೇಳ್ಬೋದು ಅನ್ನೋದು ನಮಗೆ ಯಾವಾಗ ಕಾನ್ಫಿಡೆನ್ಸ್ ಬಂತು, ಅದನ್ನು ನಾವು ಸಿನಿಮಾ ಮಾಡೋಕ್ಕೆ ಹೊರಟ್ವಿ. ಸೊ ಪ್ರೀತಿಯ ಒಂದು ಹೊಸ ಆಯಾಮನ ಈ ಚಿತ್ರದಲ್ಲಿ ನಾವು ತೋರ್ಸೋಕ್ಕೆ ಹೊರಟಿದ್ದೀವಿ. ಅದು ತುಂಬ ಮುಂಚೆಯಿಂದನೂ ಅದು ಚಾಲ್ತಿಯಲ್ಲಿ ಇದ್ರೂ ಇವತ್ತಿನ ಈ ಜನ್ರೇಷನಲ್ಲಿ ಅದು ಮರೆತು ಹೋಗ್ತಾ ಇದೆ. ಆ ಒಂದು ವಿಚಾರನ, ಆ ಒಂದು ಡೆಪ್ತ್, ಪ್ರೀತಿಯ ಒಂದು ಆಳನ ಏನಿದೆ ಅದನ್ನ ಎಲ್ಲ ಜನಕ್ಕೂ ತಲುಪೋ ರೀತಿಯಲ್ಲಿ ವಿತ್ ಎಂಟರ್ಟೈನ್ಮೆಂಟ್, ಸುಮ್ಮನೆ ಏನೋ ಒಂದು ಪ್ರೀತಿಯಾಗಿ ಏನೋ ಒಂದು ಕಾವ್ಯಾತ್ಮಕವಾಗಿ ಇದ್ರೂ ಕೂಡ ಅದರಲ್ಲೂ ಜೊತೆಗೆ ಫನ್ ಎಂಟರ್ಟೈನ್ಮೆಂಟ್ ಜೊತೆಗೆ ಅದನ್ನ ಹೇಳೋ ಪ್ರಯತ್ನನ ನಾವು ಈ ಸಿನಿಮಾದಲ್ಲಿ ಮಾಡಿದ್ದೀವಿ. ಆವಾಗಲೇ ಹೇಳಿದಾಗ 21ನೇ ತಾರೀಕು ರಿಲೀಸ್ ಇದೆ. ತುಂಬ ಸಣ್ಣ ವಯಸ್ಸಿಂದ ತುಂಬ ವಯಸ್ಸಾದವರೆಗೂ ಎಲ್ಲರೂ ನೋಡ್ಬೋದಂಥ ಸಿನಿಮಾ. ಫ್ಯಾಮಿಲಿ ಎಲ್ಲ ಜೊತೆಲಿ ಕೂತ್ಕೊಂಡು ಒಂದು ಪಕ್ಕ ಫ್ಯಾಮಿಲಿ ಸ್ಟೋರಿ. ಅಂದರೆ ಇತ್ತೀಚೆಗೆ ನಾವು ಒಂದಷ್ಟು ಜನರ ಹತ್ರ ಮಾತಾಡಿದಾಗ ಒಂದು ಫ್ಯಾಮಿಲಿ ಕತೆಗಳು ಬರ್ತಾ ಇಲ್ಲ, ನಾವು ಥಿಯೇಟ್ರಿಗೆಲ್ಲ ಫ್ಯಾಮಿಲಿ ಜೊತೆ ಹೋಗಕ್ಕೆ ಆಗ್ತಾ ಇಲ್ಲ ಅನ್ನೋ ಮಾತುಗಳು ತುಂಬ ಕೇಳಿ ಬರ್ತಾ ಇದೆ. ಟ್ರೆಂಡ್ ಆಗಿದೆ. ಸೊ ಟ್ರೆಂಡ್ ಬದಲಿಸ್ಬೇಕು ಅನ್ನೋಷ್ಟೆಲ್ಲ ನಮಗೆ ದೊಡ್ಡ ಶಕ್ತಿ ಇಲ್ಲ. ಬಟ್ ಆದ್ರೂ ನಮ್ಮ ಕೈಯಲ್ಲಾದ ಪ್ರಯತ್ನ, ನಾವು ಎಲ್ರಿಗೂ ನೋಡ್ಬೋದಂತ ಒಟ್ಟಿಗೆ ಯಾವುದೇ ಒಂದು ಮುಜುಗರ ಇಲ್ಲದೆ, ಯಾವುದೇ ಒಂದು ಟೆನ್ಷನ್ ಇಲ್ಲದೆ ಆರಾಮಾಗಿ ಬಂದು ಇಡೀ ಫ್ಯಾಮಿಲಿ ನೋಡ್ಬೋದಂತ ಸಿನಿಮಾ ಅಂತ ನಾನು ನಮ್ಮ ಸಿನಿಮಾನ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನಾವು ಹೇಳ್ತೀವಿ, ಅದನ್ನು ನೀವು ನಾಡಿದ್ದು ನೋಡಿ ಒಪ್ಕೋಬೇಕು. ದಯಮಾಡಿ 21ನೇ ತಾರೀಕು ನೀವೆಲ್ಲರೂ ಬಂದು ನಮ್ಮ ಸಿನಿಮಾ ನೋಡಿ ನಮ್ಗೆ ರಿವ್ಯೂ ಹೇಳಬೇಕು. ತಪ್ಪಿದ್ರೆ ನೀವು ಬೈರಿ, ಮುಂದೆ ತಿದ್ಕೊಂತೀವಿ.
ಸರಿ ಇದ್ದರೆ, ಹೊಗಳಿದ್ರೆ ಅದನ್ನ ಮೋಟಿವೇಶನ್ ಆಗಿ ತಗೊಳ್ತೀವಿ. ಸೊ ಏನೇ ಇದ್ರೂ ನಮಗೆ ತಿಳಿಸಿ, ದಯವಿಟ್ಟು ನಮ್ಮ ಸಿನಿಮಾ ನೋಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. Thank you. Tejas ಅವ್ರು ಮಾತಾಡ್ತಾರೆ.